ಚನ್ನರಾಯಪಟ್ಟಣ ತಾಲೂಕಿನ ಗಡಿ ಗ್ರಾಮವಾದ ಚಿಕ್ಕತರಹಳ್ಳಿ ಗ್ರಾಮದಲ್ಲಿ ಉದ್ಭವಗೊಂಡಿರುವ ಓಂ ಶಕ್ತಿ ಅಮ್ಮನವರ ಮಂಡಳಿಯ ವತಿಯಿಂದ ಬಿ ಚೌಡೇನಹಳ್ಳಿ ಗ್ರಾಮದ ಶ್ರೀಮತಿ ಯಶೋಧ ಜಯರಾಮ್ ಅವರ ಮನೆಗೆ ಓಂ ಶಕ್ತಿ ಅಮ್ಮನವರ ಜ್ಯೋತಿ ಕಾರ್ಯಕ್ರಮ ನಡೆಯಿತು. ಓಂ ಶಕ್ತಿ ಭಕ್ತ ಮಂಡಳಿಯ ಮುಖ್ಯಸ್ಥರಾದ ಗುರುಶಕ್ತಿ ರತ್ನಮ್ಮ ಹಾಗೂ ಓಂ ಶಕ್ತಿ ಅಮ್ಮನವರ ಸೇವಕಿಯಾದ ಸರಸ್ವತಿ ಅವರ ನೇತೃತ್ವದಲ್ಲಿ ಜರುಗಿತು. ಚೌಡೇನಹಳ್ಳಿ ಗ್ರಾಮದ ಓಂ ಶಕ್ತಿ ಭಕ್ತರ ಮನೆಗಳಿಗೆ ತೆರಳಿ ವಿಶೇಷ ಪೂಜೆ ನಡೆಸಿ ಭಕ್ತರಿಗೆ ಶ್ರೇಯ ಅಭಿವೃದ್ಧಿ ಆಗುವಂತೆ ವಿಶೇಷ ಪೂಜೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಓಂ ಶಕ್ತಿ ಭಕ್ತ ಮಂಡಳಿಯ ಮುಖ್ಯಸ್ಥರಾದ ಗುರುಶಕ್ತಿ ರತ್ನಮ್ಮನವರು, ಓಂ ಶಕ್ತಿ ಅಮ್ಮನವರ ಸೇವಕರಾದ ಸರಸ್ವತಿ, ಅರುಣ್, ಮೀನಮ್ಮ, ಅಮ್ಮು, ಸುನೀತಾ, ಅನಿತಾ, ಯಶೋಧ, ಜಯರಾಮ್ ಸೇರಿದಂತೆ ಸರ್ವ ಭಕ್ತಾದಿಗಳು ಹಾಜರಿದ್ದರು.
ನಂಬಿ ಬನ್ನಿ ಓಂ ಶಕ್ತಿನ, ಒಳ್ಳೇದಾಗುತ್ತೆ. ಇಲ್ಲೇ ಚಿಕ್ಕತರಹಳ್ಳಿ ಇರೋದು, ಆನ್ಗೊಳದ ಪಕ್ಕನೆ. ಯಾರಾದ್ರೂ ಸರಿ ಬನ್ನಿ, ಒಳ್ಳೇದಾಗುತ್ತೆ.
ಓಂ ಶಕ್ತಿ ವಿಗ್ರಹ ಕೊಟ್ಟಿರೋರು ಇವರೇ.
ಏನೇ ಕಷ್ಟ ಇದ್ರೂ ಬಂದು ಕೇಳ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ ಅದು.
ಹ್ಮ್.
ನಾವು ಸರಿ ಸುಮಾರು ಒಂದು ಎಂಟು ವರ್ಷದಿಂದ ಪೂಜೆ ಮಾಡ್ತಿದ್ದೀವಿ.
ನಿಮ್ಗೆ ಒಳ್ಳೇದಾಗಿದೆಯಾ?
ಹ್ಞೂ, ಒಳ್ಳೇದಾಗಿದೆ.
ಓಂ ಶಕ್ತಿ ಓಂ ಶಕ್ತಿ ಓಂ ಆದಿಪರಾಶಕ್ತಿ ನೀನು ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಬಂಗಾರು ಕಾಮಾಕ್ಷಿ ಓಂ ಶಕ್ತಿ ಓಂ ಓಂ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ.
ಅಮ್ಮ ಇವರು ನೆಲೆಸಿರೋದು ನಮ್ಮ ಆನ್ಗಳದಿಂದ ಮುಂದೆ ಚಿಕ್ತಾರಳ್ಳಿ ಎಂಬ ಗ್ರಾಮದಲ್ಲಿ ಇವ್ರು ನೆಲೆಸಿರ್ತಾರೆ. ಇವ್ರನ್ನ ಎಷ್ಟೇ ಏನೇ ಬೇಡ್ಕೊಂಡ್ರು ಇವರಿಂದ ಎಲ್ಲ ಒಳ್ಳೇದಾಗುತ್ತೆ. ಇವ್ರು ನಂಬಿ ಬಂದವ್ರನ್ನ ಯಾವತ್ತೂ ತಾಯಿ ಕೈ ಬಿಡಲ್ಲ. ಮತ್ತು ಇವ್ರನ್ನ ಅಷ್ಟು ನಂಬಿದರೆ ಅವರು ಅವಳು ಅಷ್ಟೇ ಅಭಿವೃದ್ಧಿ ಕೊಟ್ಕೊಂಡು ಎಲ್ರನ್ನೂ ಕಾಪಾಡ್ಕೊಂಡು ಹೋಯ್ತಾಳೆ. ಇವಳು ಇವತ್ತು ನಾವು ಇರುಮುಡಿ ಎಲ್ಲ ಮುಗಿಸಿ ನಾವು ಬಂದಾಗ ಅಲ್ಲಿಂದ ಕಳಿಸ್ಕೊಟ್ಟಂಥ ಜ್ಯೋತಿ ಇದು. ಮರುವತ್ತೂರಿಂದ ಮರುವತ್ ಮರುವತ್ತೂರಿಂದ ಬಂದಿರೋ ಜ್ಯೋತಿ ಇದನ್ನ ಮನೆ ಮನೆಗೆ ಕಳಿಸಿ ಅವ್ರ ಮನೆಗೆಲ್ಲ ಬೆಳಗಿಸಿ ಅವ್ರಿಗೆ ಅಭಿವೃದ್ಧಿ ಆಗಲಿ ಅಂತ ಬೇಡ್ಕೊಂಡು ನಾವು ಅಮ್ಮನ್ನ ಕರ್ಕೊಂಬರೋದು, ಮನೆ ಮನೆಗೂ ಕರ್ಕೊಂಬರೋದು.
ಮರವತ್ತೂರಿಂದ ಹೋಗ್ಬೇಕು ಜ
ಅವ್ರ ಮನೆಗೆ ಎಲ್ಲ ಸುಖ ಸಂತೋಷ ಕೊಟ್ಟು ಕಾಪಾಡಲಿ ಅಂತ ನಾವು ಅಮ್ಮನ ಹಿಂಗೆ ಮನೆ ಮನೆಗೆ ಕರ್ಕೊಂಬರ್ತೀವಿ. ಈ ಅಮ್ಮನ್ನ ನಂಬ್ದವ್ರು ಯಾವತ್ತೂ ಕೈ ಬಿಡಲ್ಲ. ಅಮ್ಮನ್ನ ನಂಬ್ಕೊಂಡು ಅವಳನ್ನ ಸ್ಮರಣೆ ಮಾಡಿದರೆ ಯಾವತ್ತೂ ಅವಳು ಕಾಪಾಡ್ಕೊಂಡು ಹೋಗ್ತಾಳೆ ಅನ್ನೋದು ನಮ್ಮಿದು.
ನಮ್ದು ಚೆನ್ನಾಗಿ ನಡೆಯುತ್ತೆ.
ಹಾಂ, ಡಿಸೆಂಬರ್
ಜ ಡಿಸೆಂಬರಿಂದ ಜನವರಿವರೆಗೂ ನಮ್ಮದು ಕೆ ಆರ್ ಪೇಟೆ ತಾಲೂಕು
ಚಿತ್ತಾರಳ್ಳಿ,
ಚಿಕ್ತಾರಳ್ಳಿ, ಕಿಕ್ಕೇರಿ ಹೋಬ್ಳಿ ಹೋಬ್ಳಿ ಚಿಕ್ತಾರಳ್ಳಿ ನಮ್ಮದು ಊರು ಗ್ರಾಮ.
ಕಿಕ್ಕೇರಿ ಹೋಬ್ಳಿ.
ಅಲ್ಲಿ ಓಂ ಶಕ್ತಿ ನಮ್ಮದು ಮಂಡಳಿ ಆಗಿದೆ. ಅಲ್ಲೇ ಇರ್ಮುಡಿ ನಡೆಸ್ತೀವಿ. ತುಂಬ ಜನ ಇರ್ಮುಡಿ ಹಾಕ್ತಾರೆ. ಶುಕ್ರವಾರ ಮಂಗಳವಾರ ಅಮ್ಮನ ಕೇಳಕ್ಕೆ ಬರ್ತಾರೆ. ತುಂಬ ಓಂ ಶಕ್ತಿ ಅಮ್ಮ ಅಂದರೆ ತುಂಬಾ ನಮಗೆ. ಅವಳನ್ನು ನಂಬಿದವ್ರಿಗೆ ಯಾವತ್ತೂ ಅವಳು ಕೈ ಬಿಟ್ಟಿಲ್ಲ. ಏನು ಕೇಳಿದ್ರು ಇಲ್ಲಿವರೆಗೂ ನಡೆಸ್ಕೊಂಡು ಹೋಗ್ತಾ ಇದ್ದಾಳೆ. ನಮ್ದು ಇರುಮುಡಿ ಮೊನ್ನೆ ಮುಗೀತು ಒಂಬತ್ತನೇ ತಾರೀಕಲ್ಲಿ ಮುಗೀತು. ಮೊನ್ನೆ ಮತ್ತೆ ಜ್ಯೋತಿ ಬಂತು.
ಹಂಗಾಗಿ ಜ್ಯೋತಿ ಬಂದೆ.
ಓಕೆ, ಮತ್ತೆ ಮೊನ್ನೆ ಹೋಗಿ ಜ್ಯೋತಿ ತಗೊಬಂದು ಜ್ಯೋತಿ ಮನೆ ಮನೆಗೂ ನಡೆಸ್ತಾ ಇದೀವಿ. ಈಗ ಅಮ್ಮ ಜ್ಯೋತಿಲಿ ಬಂದವಳು ತುಂಬ ಚೆನ್ನಾಗಿ ಅವ್ರಿಗೆ ಯಾರಿಗೂ ತೊಂದರೆ ಇಲ್ಲ, ತುಂಬ ತೊಂದರೆ ಇಲ್ದಂಗೆ ನಡೆಸ್ತಾ ಇದ್ದಾಳೆ.
ಅಭಿವೃದ್ಧಿ
ಯಾರ ಮನೆಗೆ ಜ್ಯೋತಿ ಹೋಗ್ಲಿ ನಮಗೆ ಒಳ್ಳೇದಾಯ್ತು. ಮುಂದೆ ಹೋದ ವರ್ಷ ಈಗ ನಾಲ್ಕು ವರ್ಷದಲ್ಲಿ ಜ್ಯೋತಿನೂ ತಗೊಂಡೋಗಿದ್ದು. ಪಾಪ ಎಷ್ಟೋ ಜನ ನಮಗೆ ಪರ್ಮನೆಂಟ್ ಆಗಿಲ್ಲ. ಎಷ್ಟೋ ಜನ ಚಿಕ್ಕ ಇದರಲ್ಲಿ ಚನ್ನರಾಯಪಟ್ಟಣದಲ್ಲಿ ಜ್ಯೋತಿ ತಗೊಂಡೋದ್ಮೇಲೆ ನಮಗೆ ಪರ್ಮನೆಂಟ್ ಆಯಿತು, ನಮಗೆ ಪರ್ಮನೆಂಟ್ ಆಯಿತು, ನಮ್ಗೆ ಒಳ್ಳೇದಾಯಿತು ಅಂದರು.
ಎಲ್ರಿಗೂ ಒಳ್ಳೇದಾಗಿದೆ.
ಮತ್ತೆ ಈ ಸತಿ ಯಾವಾಗ ತರ್ತೀರಾ ಯಾವಾಗ ತರ್ತೀರಾ ಜ್ಯೋತಿನ ಅಂತಿದ್ರು. ಈಗ ತಂದು ಜ್ಯೋತಿ ಮೊನ್ನೆಯಿಂದ ಜ್ಯೋತಿನ ಮಾಡ್ತಾ ಇದೀವಿ. ಈಗ ಮೊನ್ನೆ ಐಂತಳಿಗೆ ಹೋಗಿದ್ದು, ರಾತ್ರಿ ಎರಡು ಗಂಟೆವರೆಗೂ ಜ್ಯೋತಿ ಮಾಡಿಸಿದ್ರು.
ಯಾವ್ಯಾವ ಊರಿಗೆ?
ತುಂಬ ಜನ ನಮ್ಮನೆಗೆ ಬನ್ನಿ ನಮ್ಮನೆಗೆ ಬನ್ನಿ ಅಂತ.
ಕೆ ಆರ್ ಪೇಟೆ ಅಲ್ಲ ಹೋಗ್ತೀವಲ್ಲ ಹೇಳಿ.
ಕೆ ಆರ್ ಪೇಟೆಗೆ ಇನ್ನೂ ಹೋಗ್ತೀವಿ.
ಹಾಂ,
ಆಮೇಲೆ ಚನ್ನರಾಯಪಟ್ಟಣ, ಉದಯಪುರ, ಚೌಡನಹಳ್ಳಿ, ಇಷ್ಟು ಊರನ್ನ ಈಗ ಚನ್ನರಾಯಪಟ್ಟಣ, ಇಷ್ಟು ನಿಂಬೆಹಳ್ಳಿ, ಇಷ್ಟು ಇರ್ಮುಡಿ ಮಾಡಿ ಜ್ಯೋತಿನ ಮಾಡಿದ್ದೀವಿ.
ಉದಯಪುರ, ಚೌಡೇನಹಳ್ಳಿ, ಚನ್ನರಾಯಪಟ್ಟಣ, ನಿಂಬೆಹಳ್ಳಿ. ಹೆಚ್ಚು ಕಡಿಮೆ ಒಂದು ಸಾವಿರ ಇರುಮುಡಿನ ನಾವು ವರ್ಷ ವರ್ಷ ಒಂದು ಸಾವಿರ ಇರುಮುಡಿ ಹೋಗೈತೆ ನಮ್ಮ ಅಮ್ಮನಿಂದ.
ಮಾಡಿದೀವಿ ಈ ಸತಿ. ಮಾ ಇನ್ನು ಬರೋವಂಥವ್ರು ಡಿಸೆಂಬರಿಂದ ಜನವರಿವರೆಗೂ ಇರುಮುಡಿಗೆ ಬರೋವಂಥವ್ರು ಬರ್ಬೋದು.
ಇರುಮುಡಿ ಬರೋ ನೆಕ್ಸ್ಟು ವರ್ಷ ವರ್ಷ ಇರುತ್ತೆ.
ಆದ್ರೂ ವರ್ಷ ವರ್ಷನೂ ಡಿಸೆಂಬರ್ಗೆ ಇರುಮುಡಿ ಸ್ಟಾರ್ಟ್ ಆಗುತ್ತೆ.
ನಿಮ್ಮ ಹೆಸರು?
ನಾಗರತ್ನ ಅಂತ ಗುರುಸ್ವಾಮಿ ನಾವು
ಗುರುಸ್ವಾಮಿ ನಾಗರತ್ನ ಅವರು ಅಂತ. ಅವ್ರನ್ನ ಯಾರು ಬೇಕಾದರೂ ಬಂದರೆ ಅವರಿಂದ ಎಲ್ಲ ಅನುಗ್ರಹ ಸಿಗುತ್ತೆ. ಗುರುಸ್ವಾಮಿ ನಿಯರ್.
ಚನ್ನರಾಯಪಟ್ಟಣ ನಿಯರ್ ಹತ್ರ.
ನಿಮ್ಮ ಹೆಸರು?
ನನ್ನ ಹೆಸರು ಸರಸ್ವತಿ.
ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಅಷ್ಟಲಕ್ಷ್ಮಿ ತಾಯಿ ನೀನು ಓಂ ಶಕ್ತಿ ಓಂ ಆದಿಲಕ್ಷ್ಮಿ ತಾಯಿ ನೀನು ಓಂ ಶಕ್ತಿ ಓಂ ಧನಧಾನ್ಯ ಲಕ್ಷ್ಮಿ ನೀನು ಓಂ ಶಕ್ತಿ ಓಂ ಮರ್ವತ್ತು ತಾಯಿ ನೀನು ಓಂ ಶಕ್ತಿ ಓಂ ಚಂಡಿ ಚಾಮುಂಡಿ
ಚಾಮುಂಡಿ ನೀನು ಓಂ ಶಕ್ತಿ ಓಂ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಆದಿಪರಾಶಕ್ತಿ ನೀನು ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಬಂಗಾರು ಕಾಮಾಕ್ಷಿ ಓಂ ಶಕ್ತಿ ಓಂ ಓಂ ಲಕ್ಷ್ಮೀ ವೆಂಕಟೇಶ್ವರ ಪಾದಕ್ಕೆ ಗೋವಿಂದ, ಲಕ್ಷ್ಮೀ ವೆಂಕಟೇಶ್ವರ ಪಾದಕ್ಕೆ ಗೋವಿಂದ, ಆದಿಪರಾಶಕ್ತಿಯ ಪಾದಕ್ಕೆ ಗೋವಿಂದ, ಮರವತ್ತರಮ್ಮನ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ಒಂಬತ್ತು ನವರ ಪಾದಕ್ಕೆ ಗೋವಿಂದ, ದೇವಾ ದೇವತೆಗಳ ಪಾದಕ್ಕೆ ಗೋವಿಂದ, ಗೋವಿಂದ ಗೋವಿಂದ ಇಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡು ಗೋವಿಂದ.
ಮಾಡಂಗಿಲ್ಲ.
ಚೆನ್ನಕೇಶ್ವರ ದುರ್ಗಮ್ಮ.
ಚೆನ್ನಕೇಶ್ವರ ಚೆನ್ನಕೇಶ್ವರ ಸ್ವಾಮಿ ಪಾದಕ್ಕೆ ಗೋವಿಂದ, ದುರ್ಗಮ್ಮನ ಪಾದಕ್ಕೆ ಗೋವಿಂದ, ದುರ್ಗಮ್ಮನ ಪಾದಕ್ಕೆ ಗೋವಿಂದ, ದುರ್ಗಮ್ಮನ ಪಾದಕ್ಕೆ ಗೋವಿಂದ, ಈ ಊರ ಗ್ರಾಮ ದೇವತೆ ಪಾದಕ್ಕೆ ಗೋವಿಂದ, ಈ ಊರ ಮನದೇವತೆ ಪಾದಕ್ಕೆ ಗೋವಿಂದ, ದೇವಾ ದೇವತೆಗಳ ಪಾದಕ್ಕೆ ಗೋವಿಂದ, ಗೋವಿಂದ ಗೋವಿಂದ ಇಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡು ಗೋವಿಂದ.
ಗೋವಿಂದ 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 ಗೋವಿಂದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಭಕ್ತವಾನ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀ ರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ಭಕ್ತವನ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಹರಿ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ಅನ್ನೀರಿ ನಿಮ್ಮ ಬಾಯಿಂದ ಗೋವಿಂದ ಹರಿ ಗೋವಿಂದ ಅನ್ನೀರಿ ನಿಮ್ಮ ಬಾಯಿಂದ ಗೋವಿಂದ ಹರಿ ಗೋವಿಂದ ಅನ್ನಿ ಅನ್ನಿ ಗೋವಿಂದ ಗೋವಿಂದ ಹರಿ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ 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 ಗೋವಿಂದ.